ನೂರಾರು ಭಾಷೆಗಳು, ನೂರಾರಲು ಗುರಿಯಿಲ್ಲದ ನೂರಾರು ಕವಲುಗಳು.
ನಿ ಸ ಧನಿ ಸ ಮ ಧನಿ ಸ ಸ ಗ ಮ ಧನಿ ಸ ಧನಿ ಸ ಧ. ಧನಿ ಸ ಮ ಧನಿ ಸ ಸ ಗ ಮ ಧನಿ ಸ ಧನಿ ಸ ಧನಿ ಸ.
ರಾಜ್ಯ ಏಕೀಕರಣಕ್ಕೆ ಹೋರಾಟ ಮಾಡಿದಂತಹ ಮಹನೀಯರನ್ನ ನೆನೆಯುವಂತಹ ಒಂದು ಕಾರ್ಯಕ್ರಮ ನಮ್ಮ ಕನ್ನಡಿಗರ ವಿಜಯ ಸೇನೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ರಾಜ್ಯೋತ್ಸವದ ಮೂಲಕ ಇಂತಹ ಒಂದು ಸದುಪಯೋಗವನ್ನು ಉಪಯೋಗಿಸಿಕೊಂಡು ಅಂತಹ ಮಹನೀಯರ ಪಾದಾರವಿಂದಗಳಿಗೆ ಒಂದು ನಮಸ್ಕಾರವನ್ನು ತಿಳಿಸ್ತಾ, ಏಕೀಕರಣದ ಹೋರಾಟದಲ್ಲಿ ಸತತವಾಗಿ ನಿರಂತರ ಪ್ರಯತ್ನದಿಂದ ಹೋರಾಟ ಮಾಡಿದಂತಹ ಕನ್ನಡದ ಕುಲ ಪುರೋಹಿತರು ಅಂತಹ ಕರೆಸ್ಕೊಳ್ಳುವಂತಹ ಆಲೂರು ವೆಂಕಟರಾಯರನ್ನ ಮೊದಲಿಗೆ ನೆನೆಯುತ್ತಾ, ಕನ್ನಡದ ಹೋರಾಟಗಾರರಿಗೆ ಕಿಚ್ಚನ್ನು ತುಂಬಿದಂತಹ HR Deshpande ಅವರನ್ನು ನೆನೆಸ್ಕೊಳ್ತಾ, ಕನ್ನಡದ ಸಾಹಿತ್ಯ ಪರಿಷತ್ ಸ್ಥಾಪನೆಗೆ ಮೂಲ ಕಾರಣರಾದಂತಹ ಎಲ್ಲ ಪ್ರಮುಖರನ್ನು ನೆನೆಸ್ಕೊಳ್ತಾ, ನಾಲ್ವಡಿ ಜಯಚಾಮರಾಜೇಂದ್ರ ಒಡೆಯರು, ವಿಶ್ವೇಶ್ವರಯ್ಯನವರು, ಕೆಂಗಲ್ ಹನುಮಂತಯ್ಯನವರು, RH Deshpande ಅವರು, ಸಾವುಕಾರ್ ಚೆನ್ನೈನವರು, ಎಚ್.ಕೆ. ವೀರಣ್ಣಗೌಡರು, ಕುವೆಂಪು ಅವರು, ಇಂತಹ ಸಾಹಿತಿಗಳು ಎಲ್ಲರನ್ನೂ ನೆನೆಸ್ಕೊಳ್ಳುವಂತಹ ಒಂದು ಸುಯೋಗ ಇವತ್ತು ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ನೆನೆಸ್ಕೊಳ್ತಾ ಇದ್ದೀವಿ. ಹಾಗೆಯೇ ನಮ್ಮ ಕನ್ನಡಿಗರ ವಿಜಯ ಸೇನೆ ಒಂದು ವರ್ಷದಿಂದ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಗರದಾದ್ಯಂತ, ರಾಜ್ಯದಾದ್ಯಂತ ಕಾರ್ಯನಿರ್ವಹಿಸ್ತಾ ಇದೆ. ಅಂತಹ ಒಂದು ಖುಷಿ ತರುವಂತಹ ವಿಚಾರ ಅಂತಂದ್ರೆ, ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಘಟನೆಯ ಗ್ರಾಮ ಘಟಕ ತಿರುಪಾಳ್ಯದಲ್ಲಿ ಮಹಿಳೆಯರೇ ಈ ಕಾರ್ಯಕ್ರಮವನ್ನ ನಡೆಸಿ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅದ್ಭುತ ಯಶಸ್ವಿಗೆ, ಸರಳವಾದ್ರೂ ಕೂಡ ಇಂತಹ ಅಚ್ಚುಕಟ್ಟಾದಂತಹ ಕಾರ್ಯಕ್ರಮ ಮಾಡಿದಿರಿ. ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆ ಅಂತಂದ್ರೆ ಹೆಣ್ಮಕ್ಳು ಈಚೆಗಡೆ ಬರೋದೇ ಕಮ್ಮಿ, ಆದ್ರೂ ಕೂಡ ಈ ಒಂದು ವ್ಯವಸ್ಥಿತವಾಗಿ ಯಾವುದಕ್ಕೂ ಕೊರತೆ ಇಲ್ದಂಗೆ, ಈಗ ದೀಪ ಇಕ್ಕಿದ್ರು, ದೀಪದ ಹತ್ರ ಎರಡು ಕ್ಯಾಂಡಲ್ ಇಕ್ಕಿದ್ರು. ಹಾಗೇನೆ ಈ ವ್ಯವಸ್ಥಿತವಾಗಿ ಇಷ್ಟೊಂದು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ತಾಯಂದ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ, ಸಹೋದರಿಯರಿಗೆ. ಹಾಗೇನೆ ರಾಜ್ಯಾಧ್ಯಕ್ಷರು ಮತ್ತೆ ನಾನು ಚಿತ್ರದುರ್ಗಕ್ಕೆ ಹೋಗಿದ್ವಿ. ಚಿತ್ರದುರ್ಗದಲ್ಲಿ ಒನಕೆ ಓಬವ್ವನವರ ಸಮಾಧಿಯ ಬಗ್ಗೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ವಿಜಯ್ ಕುಮಾರ್ ಅವರು ಒಂದು ಲೈವ್ ವಿಡಿಯೋವನ್ನ ಮಾಡಿದ್ರು. ಸರ್ಕಾರದ ಕಣ್ಣು ತೆರೆಸುವಂತಹ ಕೆಲಸ. ಅಂತಹ ಮಹಾನ್ ಸಾಧ್ವಿ, ವೀರ ತಪಸ್ವಿ, ಹೋರಾಟಗಾರರು, ಅಂತಹ ಅಪ್ರತಿಮ ಹೋರಾಟಗಾರ್ತಿಗೆ ಇವತ್ತಿನ ನಮ್ಮ ರಾಜ್ಯ ಸರ್ಕಾರ ಎಷ್ಟು ಮರ್ಯಾದೆ ಕೊಡುತ್ತೆ ಅಂತ ಆ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿದೆ. ಆ ವಿಡಿಯೋನ ನೋಡ್ಬೋದು. ವಿಜಯ್ ಕುಮಾರ್ ಎಸ್ ಅಂತ ಇದೆ, ನಮ್ಮ ಕನ್ನಡಿಗರ ವಿಜಯ ಸೇನೆ ಪೇಜ್ ನಲ್ಲಿ ಇದೆ ಆ ವಿಡಿಯೋ. ವೀರ ವನಿತೆ ಒನಕೆ ಓಬವ್ವನ ಸಮಾಧಿಯನ್ನ ಕನಿಷ್ಠ ಸೌಜನ್ಯವಿಲ್ಲದೆ ಇವತ್ತು ಸರ್ಕಾರ ನಡೆಸ್ಕೊಳ್ತಾ ಇದೆ. ಅಂತಹ ವೀರ ವನಿತೆಯನ್ನ ತಿರುಪಾಳ್ಯ ಗ್ರಾಮದಲ್ಲಿ ನೆನೆಸ್ಕೊಂಡು ಇವತ್ತು ಪುಷ್ಪ ನಮನ ಮಾಡಿದಿರಿ. ಈ ಸರ್ಕಾರ ಕಿಂಚಿತ್ತಾದ್ರೂ ಮರ್ಯಾದೆ ಇದ್ರೆ ಆ ವೀರ ವನಿತೆ ಒನಕೆ ಓಬವ್ವನ ಸಮಾಧಿಯನ್ನ ಇಲ್ಲಿಂದಾದ್ರೂ ಕೂಡ ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಘಟನೆ ಮಾಡಿದೆ ಅಂತ ಹೇಳಿ ನೆನಪಿಸ್ಕೊಂಡಾದ್ರೂ ಕೂಡ ಆ ಸಮಾಧಿಯ ಕಾರ್ಯವನ್ನ ಮುಂದೆ ಕಾರ್ಯನಿರ್ವಹಿಸ್ತೆ ಅಂತ ಹೇಳಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತಾ, ಇಂತಹ ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ಮಾಡಿದಿರಿ. ತಾಯಿ ಭುವನೇಶ್ವರಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಇಂತಹ ಒಂದು ಸುಯೋಗದಲ್ಲಿ ನಿಮ್ಮ ಜೊತೆ ಕೈ ಜೋಡಿಸಿದಂತಹ ಎಲ್ಲ ಈ ಗ್ರಾಮದ ಮುಖಂಡರುಗಳಿಗೂ ಕೂಡ ಮತ್ತೊಮ್ಮೆ ವಂದಿಸ್ತಾ.
ನಮ್ಮ ಕನ್ನಡಿಗರ ವಿಜಯ ಸೇನೆಯ ವತಿಯಿಂದ ಮಹಿಳಾ ಘಟಕ ತಿರುಪಾಳ್ಯ ಗ್ರಾಮ ಘಟಕದ ವತಿಯಿಂದ ಈ ದಿನ ತಿರುಪಾಳ್ಯ ವೃತ್ತದಲ್ಲಿ ಅದ್ಧೂರಿಯಾದಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಈ ಕಾರ್ಯಕ್ರಮ ಬೆಳಗಿಂದ ಸಾಕಷ್ಟು ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ನೆರೆದಿರ್ತಕ್ಕಂತಹ ಹಿರಿಯರಿಗೆ, ಕನ್ನಡದ ಕಟ್ಟಾಳುಗಳಿಗೆ ಗೌರವಾರ್ಪಣೆ ನೀಡುವ ಮುಖೇನ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ವಿ. ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಕನ್ನಡ ಕಟ್ಟುವ ಕೆಚ್ಚೆದೆಯ ಕಲಿಗಳಾಗಿ ಕನ್ನಡ ಕಿತ್ತೂರು ರಾಣಿ ಚೆನ್ನಮ್ಮನವರು ಆಳಿದಂತಹ ನಾಡು, ಒನಕೆ ಓಬವ್ವನವರು ಇದ್ದಂತಹ ನಾಡು, ಇನ್ನೂ ಹಲವು ಮಹಿಳಾ ಮಣಿಗಳು, ಹೋರಾಟಗಾರ್ತಿಯರು ಆಳಿದಂತಹ ನಾಡಿನಲ್ಲಿ ಇವತ್ತು ನಮ್ಮ ಕನ್ನಡಿಗರ ವಿಜಯ ಸೇನೆಯ ತಿರುಪಾಳ್ಯ ಗ್ರಾಮ ಘಟಕದ ಮಹಿಳಾ ಪದಾಧಿಕಾರಿಗಳು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳಿದ್ರೆ ಅವರ ಹೋರಾಟಕ್ಕೆ ನಾನು ಅಭಾರಿ. ಇದಿಷ್ಟೇ ಅಲ್ಲ, ಕನ್ನಡವನ್ನು ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗಿರ್ತಕ್ಕಂತಹ ಒಂದು ಕೆಚ್ಚಿದೆಯಲ್ಲ, ಆ ಕೆಚ್ಚನ್ನು ನಾನು ಮನಸಾರ ಶ್ಲಾಘಿಸ್ತೇನೆ. ಇನ್ನೂ ಹೆಚ್ಚೆಚ್ಚು ಭಗವಂತ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಅವ್ರಿಗೆ ಕೊಡಲಿ. ಇನ್ನು ಈ ಭಾಗದಲ್ಲಿ ಕನ್ನಡವನ್ನು ಉಳಿಸುವಂತಹ ಕೆಚ್ಚದೆಯ ಶಕ್ತಿಯನ್ನು ತಾಯಿ ಭುವನೇಶ್ವರಿ ಕೊಡಲಿ ಅಂತೇಳಿ ನಾನು ಹಾರೈಸ್ತೇನೆ. ಅದಷ್ಟೇ ಅಲ್ಲ, ಕೇವಲ ತಿರುಪಾಳ್ಯ ಗ್ರಾಮ ಘಟಕದ ಮಹಿಳಾ ಪದಾಧಿಕಾರಿಗಳಿಗೆ ಕನ್ನಡದ ಕೆಚ್ಚಿದ್ರೆ ಸಾಲದು. ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಮಹಿಳಾ ಮಣಿಗಳು ಕನ್ನಡದ ಅಸ್ಮಿತೆಗೆ ಧಕ್ಕೆ ಬಂದಾಗ, ನೆಲ ಜಲ ಭಾಷೆಗೆ ಧಕ್ಕೆ ಬಂದಾಗ ಹೋರಾಟವನ್ನು ಕಟ್ಟಿ ಬೀದಿಗಿಳಿದು ಹೋರಾಟ ಮಾಡಿದರೆ ಮಾತ್ರ ಕನ್ನಡವನ್ನು ಉಳಿಸ್ಲಿಕ್ಕೆ ಸಾಧ್ಯ, ಕನ್ನಡವನ್ನು ಬೆಳೆಸಲಿಕ್ಕೆ ಸಾಧ್ಯ. ಯಾವುದೇ ರಾಜ್ಯದಲ್ಲಿ ಏರಿಕೆ ಆಗದಂತಹ ಹಿಂದಿ ಭಾಷೆ ನಮ್ಮಲ್ಲಿ ಏರಿಕೆ ಆಗ ಕೊಟ್ಟಿದೆ ಅಂತ ಹೇಳಿದ್ರೆ ಕುತಂತ್ರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಹಿಂದಿಯನ್ನು ಏರ್ಲಿಕ್ಕೆ ಬಿಡೋದಿಲ್ಲ ನಾವು. ಇಂತಹ ಮಹಿಳಾ ಘಟಕದ ಪದಾಧಿಕಾರಿಗಳಿದ್ದಾರೆ, ಇನ್ನೂ ಸಹ ಹೋರಾಟದ ಕಿಚ್ಚು ನಮ್ಮಲ್ಲಿದೆ ಅಂತ ನಾನು ಎಚ್ಚರಿಕೆ ಕೊಡ್ತೇನೆ.
ಏನು ಒಂದು ಕನ್ನಡ ರಾಜ್ಯೋತ್ಸವನ ಒಂದು ನವೆಂಬರ್ ತಿಂಗಳಲ್ಲೇ ಮಾಡಬೇಕು ಅಂತ ಒಂದು ಫಿಕ್ಸ್ ಆಗಿಬಿಟ್ಟಿರ್ತಾರೆ ಎಲ್ಲರೂ. ಆದರೆ ನವೆಂಬರ್ ತಿಂಗಳೆಲ್ಲ ಎಲ್ಲ ತಿಂಗಳುಗಳು ಕನ್ನಡ ರಾಜ್ಯೋತ್ಸವನ ಮಾಡಬೇಕು ಅಂತ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಪದಾಧಿಕಾರಿಗಳು ಇವತ್ತು ಡಿಸೆಂಬರ್ ಆದ್ರೂ ನಾವು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಿದ್ದೀವಿ ಅಂದರೆ ಕನ್ನಡಕ್ಕಿರುವಂಥ ತಾಕತ್ತು ಏನಂದರೆ ಕನ್ನಡನ ನಾವು ಒಂದೇ ತಿಂಗಳು ಒಂದೇ ದಿವಸ ಒಂದೇ ಇದು ಅಂತ ಅನ್ಕೋಬಾರ್ದು. ವರ್ಷದ ಪೂರ್ತಿ ನಾವು ಕನ್ನಡ ರಾಜ್ಯೋತ್ಸವನ ಮಾಡ್ಬೋದು. ಕನ್ನಡಿಗರು ಎಲ್ಲೇ ಇದ್ದರೂ ಕನ್ನಡತನವನ್ನು ಉಳಿಸ್ಬೇಕು ಅಂತ ಕೇಳ್ಕೊತೀನಿ. ಮತ್ತು ಮೊದಲಿಗೆ ಈ ತಿರುಪಾಳ್ಯದ ಮಹಿಳಾ ಘಟಕದ ಅಧ್ಯಕ್ಷರಾದ ನೇತ್ರಾವತಿ ಹಾಗೂ ಅವರ ಕುಟುಂಬ ವರ್ಗದವ್ರಿಗೆ ಒಂದು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವ್ರ ಜೊತೆ ನಿಂತಹ ಹಿರಿಯರು ಅಕ್ಕಯ್ಯಮ್ಮ ಅವರು ಇರ್ಬೋದು, ಇಲ್ಲಾಂದರೆ ಕಲಮ್ಮ ಇರ್ಬೋದು, ಲಕ್ಷ್ಮಿ ಅಂತ ಇರ್ಬೋದು, ಮಂಜುಳಾ ಅವರು, ಮತ್ತು ಇನ್ನೂ ಹತ್ತು ಹಲವಾರು ಜನಗಳಿದ್ದಾರೆ. ಮತ್ತು ಜಿಲ್ಲಾ ಪದಾಧಿಕಾರಿಗಳು ನಮ್ಮಲ್ಲಿ ಏನು ನಮ್ಮ ಕನ್ನಡ ವಿಜಯ ಸೇನೆ ನಾವು ಸ್ಟಾರ್ಟ್ ಮಾಡಿದ್ವಿ, ಅವತ್ತಿನಿಂದ ಇವತ್ತಿನವರೆಗೂ ನಮಗೆ ಸಾಥಾಗಿ ನಿಂತಹ ಭಾಗ್ಯಮ್ಮ ಅವ್ರು ಇರ್ಬೋದು, ಸುನಂದ ಅಂತ ಇರ್ಬೋದು, ಮತ್ತು ಹೊರಲಕ್ಷ್ಮಿ ಅಂತ ಇರ್ಬೋದು, ಮತ್ತು ಪೂಜಾ ಅವರವರು, ಇವರೆಲ್ಲ ಸೇರಿ ನಾವು ಮಹಿಳಾ ಘಟಕನ ಒಂದು ಶಕ್ತಿಯುತವಾಗಿ ನಿಂತು ಕನ್ನಡವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಮಹಿಳಾ ಘಟಕನ ನಾವು ಒಂದು ಗ್ರಾಮ ಘಟಕ ಅಲ್ಲ, ತಾಲೂಕು ಘಟಕ ಅಲ್ಲ, ರಾಜ್ಯದಲ್ಲೂ ನಾವು ಮಹಿಳಾ ಘಟಕವನ್ನು ನಮ್ಮ ಕನ್ನಡ ವಿಜಯ ಸೇನೆಯಿಂದ ನಾವು ಮಾಡ್ತೀವಿ ಅಂತ ಈ ಒಂದು ಕಾರ್ಯಕ್ರಮದ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಂದು ಹೆಣ್ಣು ಆಚೆ ಬಂದು ನಿಂತು ಒಂದು ಹೋರಾಟ ಮಾಡಬೇಕು ಅಂದರೆ ಅವರವರ ಮನೆಯ ಕುಟುಂಬದವರು ಸಾಥಾಗಿರಬೇಕು, ಅಂದರೆ ಅವರ ಜೊತೆ ಅವರು ಸಹಕಾರ ನೀಡಬೇಕು. ಆ ನಿಟ್ಟಿನಲ್ಲಿ ಮನೆಯಲ್ಲಿ ಒಂದು ಕುಟುಂಬ ಇದ್ದರೆ ಇಲ್ಲಿ ನಮ್ಮ ಕನ್ನಡ ವಿಜಯ ಸೇನೆಯಲ್ಲಿ ನಮ್ಮ ಗಂಡು ಮಕ್ಳುಗಳಾದ ಅಂದರೆ ಒಂದು ಅಧ್ಯಕ್ಷ ಇರ್ಬೋದು, ಒಬ್ಬ ರಾಜ್ಯಾಧ್ಯಕ್ಷ ಇರ್ಬೋದು, ಇಲ್ಲ ಒಬ್ಬ ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಅವ್ರುಗಳು ನಮಗೆ ಒಂದು ಕುಟುಂಬವಾಗಿ ನಿಂತ್ಕೊಂಡು ನಮ್ಮ ಬೆಂಬಲವಾಗಿ ನಿಂತು ಈ ಕಾರ್ಯಕ್ರಮಗಳಲ್ಲಿ ಹಾಗೂ ಕನ್ನಡ ಹೋರಾಟಗಳಲ್ಲಿ ನಿಂತಿದ್ದಾರೆ. ನಾನು ಅವ್ರಿಗೂ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಹಿಳಾ ಘಟಕದಿಂದ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಹೀಗೆ ಇನ್ನೂ 10 ಹಲವಾರು ಕಾರ್ಯಕ್ರಮಗಳು ನಡೆಸ್ತೀವಿ ಅಂತ ನಾನು ಈ ಮೂಲಕ
ಏನು ಈ ಒಂದು ಸರ್ಕಲ್ನಲ್ಲಿ ನಮ್ಮೂರ ಕನ್ನಡ ಸೇನೆ ವತಿಯಿಂದ, ಒಂದು ರಾಜ್ಯ ಸಮಿತಿ ವತಿಯಿಂದ ಒಂದು ಕನ್ನಡ ದಿನಾಚರಣೆಯನ್ನು, ಹಬ್ಬವನ್ನು ಆಚರಿಸಿದ್ದಾರೆ. ಇದಕ್ಕೆ ಮೂಲ ರೂವಾರಿಗಳಾದಂತಹ ಈ ಕಾರ್ಯಕ್ರಮನ ಆಯೋಜಕರಾದಂಥ ಮತ್ತು ನಮ್ಮ ಗ್ರಾಮದ ಅಧ್ಯಕ್ಷರಾದಂಥ ನೇತ್ರಾವತಿ ರವರ ಮುಖಾಂತರ ಈ ಒಂದು ಕಾರ್ಯಕ್ರಮ ಆಗಿದೆ. ಹಾಗಾಗಿ ಇದು ಒಂದು ಹೆಣ್ಣು ಮಕ್ಕಳು ಮಹಿಳಾ ಘಟಕದಿಂದ ಒಂದು ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮ ಬಹಳಷ್ಟು ಅತ್ಯುತ್ತಮವಾಗಿದೆ. ಹಾಗಾಗಿ ನಾನು ಇವರಿಗೆ ಹೇಳೋದು ಒಂದೇ, ನಿಮ್ಮಲ್ಲಿ ತಾರತಮ್ಯ ಬೇಡ, ನೀವು ಒಟ್ಟಾಗಿ ಇಂಥ ಒಂದು ಉತ್ತಮವಾದ ಕಾರ್ಯಕ್ರಮಗಳನ್ನ ಕೊಡಿ, ಕನ್ನಡತನವನ್ನು ಉಳಿಸ್ರಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೆ ನಮ್ಮ ಕನ್ನಡ ಭಾಷೆ ಇದು ರಾಜ್ಯದಲ್ಲೇ ಅಲ್ಲ, ಒಂದು ರಾಷ್ಟ್ರ ಮಟ್ಟದಲ್ಲೂ ಮತ್ತು ವಿದೇಶಗಳಲ್ಲೂ ಸಹ ಒಂದು ಕನ್ನಡ ಭಾಷೆಗೆ ಪ್ರಾತಿನಿಧ್ಯತೆ ಇದೆ. ಹಾಗಾಗಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂಥ ಹೆಗ್ಗಳಿಕೆ ನಮ್ಮ ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕಿದೆ. ಹಾಗಾಗಿ ಕನ್ನಡ ಅನ್ನೋದು ಒಂದು ಆತ್ಮ ಭಾಷೆ ಆಗಿರಬೇಕು ಪ್ರತಿಯೊಬ್ಬರಿಗೂ. ಇಲ್ಲಿ ಬಂದಿರತಕ್ಕಂಥ ಪರ ರಾಜ್ಯಗಳಿಂದ ಬಂದಂಥವರು ಸಾಕಷ್ಟು ಜನ ಇದ್ದಾರೆ. ಅವರು ಹಿಂದಿ ಭಾಷೆ ಇರ್ಬೋದು, ಬೇರೆ ಬೇರೆ ಭಾಷೆಗಳಿರ್ಬೋದು, ಆದರೆ ಕನ್ನಡವನ್ನು ನಿಮ್ಮ ಮೂಲ ಭಾಷೆ ಯಾವುದಾದ್ರಾಗಲಿ, ಆದರೆ ನಿಮ್ಮ ಆತ್ಮ ಭಾಷೆ ಕನ್ನಡವಾಗಿರಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಾಗಿ ಈ ಒಂದು ಕಾರ್ಯಕ್ರಮಗಳು ಮಾಡ್ರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ಜೈ ಭೀಮ್, ಜೈ ಕರ್ನಾಟಕ ಮತ್ತು ಜೈ.
ನಮ್ಮ ಎಲ್ಲರೂ ಕೇಳ್ತಾರೆ ಕನ್ನಡ ರಾಜ್ಯೋತ್ಸವ ಇನ್ನೂ ಮಾಡ್ತಾನೆ ಇದ್ದಾರೆ ಅಂತ. ಆದರೆ ನವೆಂಬರ್ ತಿಂಗಳಲ್ಲಿ ಒಂದೇ ಅಲ್ಲ ಕನ್ನಡ ರಾಜ್ಯೋತ್ಸವ, ಪ್ರತಿದಿನ ಪ್ರತಿ ಕ್ಷಣ ನಾವು ಕನ್ನಡ ಮಾತಾಡುವಾಗೆಲ್ಲ ನಾವು ಕನ್ನಡಿಗರು ಅನ್ನೋದೇ ನಮಗೆ ಒಂದು ನಾಲ್ಗೆ ಮೇಲೆ ಬರಬೇಕು. ಮನೆಯಲ್ಲಿ ನೀವು ಯಾವುದೇ ಭಾಷೆ ಮಾತಾಡಿ, ಹೊರಗಡೆ ಬಂದಾಗ ನಾವು ಕನ್ನಡನೇ ಮಾತಾಡಬೇಕು, ಕನ್ನಡವನ್ನು ಎತ್ತಿ ಹಿಡಿಬೇಕು ಅಂತ ಕೇಳ್ತಾ ಇದ್ದೀನಿ. ಏನು ನಮ್ಮ ತಿರುಪಾಳ್ಯ ಸಹೋದರಿಯರೆಲ್ಲ ಸೇರಿಕೊಂಡು, ನನ್ನ ಸ್ನೇಹಿತೆಯರೆಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಇನ್ನು ಇವರಿಗೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡುವಂತಹ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ನಮಸ್ಕಾರ ಹೇಳು.
ಇವತ್ತು ನಮ್ಮೂರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಥಮ ವರ್ಷದ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಮ್ಮೂರಿನ ಹಿರಿಯರು, ನಮ್ಮೂರಿನ ಮುಖ್ಯಸ್ಥರು ಎಲ್ಲ ಸೇರಿ ನಡೆಸ್ಕೊಟ್ಟಿದ್ದಾರೆ.
ಮಹಿಳಾ ಘಟಕದ ವತಿಯಿಂದ ಧನ್ಯವಾದಗಳು.
ಪ್ರತಿ ವರ್ಷ ಹೀಗೆ ನಮ್ಮನ್ನು ನಿಮ್ಮ ಅಧ್ಯಕ್ಷತೆಯಲ್ಲಿ ನಡೆಸ್ಕೊಡ್ಬೇಕು. ಮುನ್ರಾಜಣ್ಣವರು, ಸತೀಶ್ ಅವರು, ಮತ್ತು ಮೋಹನ್ ರೆಡ್ಡಿ, ಮತ್ತು ಮಂಜುನಾಥ್ ರೆಡ್ಡಿಯವರು, ಇವರೆಲ್ಲ ಸೇರಿ ನಮ್ಮನ್ನು ಪ್ರತಿ ವರ್ಷ ಹೀಗೆ ಸಹಕಾರ ಕೊಟ್ಟು ನಡೆಸ್ಕೊಡ್ಬೇಕು.